ತುರ್ತು ಮತ್ತು ಅಪಘಾತಗಳ ಸಂದರ್ಭದಲ್ಲಿ ನಾವು ಮಾಡುವ ರಕ್ತದಾನದಿಂದ ಅದೆಷ್ಟೋ ಜೀವಗಳನ್ನ ಉಳಿಸಲು ಸಹಕಾರಿಯಾಗುತ್ತದೆ ಎಂದು ಆಲೂರು ತಾಲೂಕು ರೆಡ್ ಕ್ರಾಸ್ ಸಭಾಪತಿಗಳಾದ ಕೆಎನ್ ಕಾಂತರಾಜು ತಿಳಿಸಿದರು. ಹೌದು, ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ರೆಡ್ ಕ್ರಾಸ್ ಘಟಕ, ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಯರಕೊಪ್ಪಲು, ಹಾಸನ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆ ರಕ್ತ ನಿಧಿ ವಿಭಾಗ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ರಾಯರಕೊಪ್ಪಲು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಶ್ರೇಷ್ಠ ದಾನಗಳಲ್ಲಿ ರಕ್ತದಾನ ಕೂಡ ಒಂದಾಗಿದೆ. ನಾವು ಹಲವಾರು ವರ್ಷಗಳಿಂದ ಭಾರತೀಯ ರೆಡ್ ಕ್ರಾಸ್ ಸಹಯೋಗದಿಂದ ಹಲವಾರು ಬಾರಿ ರಕ್ತದಾನ ಶಿಬಿರವನ್ನ ಏರ್ಪಡಿಸುತ್ತಿದ್ದೇವೆ. ನಾವು ಇಲ್ಲಿಯವರೆಗೆ ಹಾಸನ ಜಿಲ್ಲೆಯಲ್ಲಿ ಇರುವ ಖಾಸಗಿ ರಕ್ತ ನಿಧಿ ಕೇಂದ್ರಗಳಿಗೆ ಮಾಹಿತಿ ನೀಡಿ ರಕ್ತದಾನ ಶಿಬಿರವನ್ನ ಏರ್ಪಡಿಸುತ್ತಿದ್ದೆವು. ಆದರೆ ಕಳೆದ ಎರಡು ವರ್ಷಗಳಿಂದ ಸರ್ಕಾರಿ ಆಸ್ಪತ್ರೆಯ ಸಹಯೋಗದಲ್ಲಿ ಈ ಈ ಶಿಬಿರವನ್ನ ಏರ್ಪಡಿಸುತ್ತಿದ್ದು, ಇನ್ನು ಮುಂದೆ ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಸಹಯೋಗದಲ್ಲಿ ಈ ಶಿಬಿರವನ್ನ ಮುಂದುವರೆಸಿಕೊಂಡು ಹೋಗುವುದಾಗಿ ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಮುನ್ನೂರು ಮಿಲಿ ಲೀಟರ್ ನ ಮೂವತ್ತೇಳು ಯೂನಿಟ್ ರಕ್ತವನ್ನ ಸಂಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ರೆಡ್ ಕ್ರಾಸ್ ಕಾರ್ಯದರ್ಶಿ ವೀರಭದ್ರಸ್ವಾಮಿ, ಪದಾಧಿಕಾರಿಗಳಾದ ಶಶಿಧರ್ ಬೆಕ್ಕಡಿ, ಧರ್ಮಣ್ಣ, ಪ್ರವೀಣ್, ವೈದ್ಯಕೀಯ ಸಿಬ್ಬಂದಿಗಳಾದ ಡಾಕ್ಟರ್ ಭರತ್, ಲೀಲಾವತಿ, ಸುಪ್ರಿಯಾ, ಮಂಜುನಾಥ್, ದಿವಾಕರ್, ಕೋಮಲಾ, ರವಿ ಇತರರು ಉಪಸ್ಥಿತರಿದ್ದರು. ವರದಿ ಶಾಂತ ನಿಲುವಾಗಿಲು.
ಅವ್ರಿಗೂ ಸಹ ನಮ್ಮ ಪ್ರಾಥಮಿಕ ಆರೋಗ್ಯ ಡಾಕ್ಟರ್ ಬಂದಿದ್ದಾರೆ, ಸ್ವಾಗತ ಕೋರ್ತಾ ಇದ್ದೀನಿ. ಧರ್ಮರಾಜ್ ಇವರು ರೆಡ್ ಕ್ರಾಸ್ ಸದಸ್ಯರಾಗಿ ರೆಡ್ ಕ್ರಾಸ್ ಸೊಸೈಟಿಯಿಂದ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೀನಿ. ಇನ್ನು ಹಾಸನ ವೈದ್ಯಕೀಯ ಸಂಸ್ಥೆ ಸಂಸ್ಥೆ ಮತ್ತು ನಮ್ಮ ಆಲೂರು ಬ್ಲಡ್ ಘಟಕ ಬ್ಲಡ್ ಡೊನೇಷನ್ ಇವ್ರ ಕಡೆಯಿಂದ ಡಾಕ್ಟರ್ ಭರತ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮೆಲ್ಲ ಸ್ವಾಗತ. ಹಾಗೆ ಇವತ್ತು ಉಚಿತವಾಗಿ ಎನ್ ಸಿ ಡಿ ಕಾರ್ಯಕ್ರಮಗಳನ್ನ ನಡೆಸ್ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಆಲೂರು ಸಂ ಘಟಕದಿಂದ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಚೇರ್ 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 ಅವ್ರಿಗೆ ಒಂದು ಚೇರ್ ಕೊಡಿ,
ಸುಪ್ರಿಯಾ ಬ್ಲಡ್ ಬ್ಯಾಂಕ್ ಘಟಕ ನಮ್ಮ ಆಲೂರು, ಇವರು ನೇತೃತ್ವನ ವಹಿಸ್ಕೊಂಡು ಆ ಟೀಮ್ನ ಕರ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೀನಿ.
ಕೊಡಿ ಅದನ್ನೇ.
ಈ ಕಾರ್ಯಕ್ರಮಕ್ಕೆ ನಮ್ಮ ರಾಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಯರಕೊಪ್ಪಲು ಇಲ್ಲಿಯ ಆಶಾ ಕಾರ್ಯಕರ್ತೆಯರು, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರು, ಶುಶ್ರೂಷಕರು, ಪ್ರಯೋಗಶಾಲಾ ತಂತ್ರಜ್ಞರು ಇವರೆಲ್ಲ ಸಹ ಆಗಮಿಸಿದ್ದಾರೆ.
ಸೈಡ್
ನಾವೆಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ. ಅತಿ ಹೆಚ್ಚು ಬ್ಲಡ್ ಡೊನೇಷನ್ ಬ್ಲಡ್ ಡೊನೇಷನ್ ಮಾಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನ ಹಾಗೂ ರೆಡ್ ಕ್ರಾಸ್ ಸೊಸೈಟಿಯಿಂದ ಉದ್ಘಾಟನೆ ಮಾಡ್ಬಿಟ್ಟು ಓಕೆ ಉದ್ಘಾಟನೆಯನ್ನ ನೆರವೇರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿಂದ ಹೊಸ ವಿಡಿಯೋ ಮಾಡಿ ಇದೊಂದು.
ಹ್ಞೂ, ಆನ್ ಮಾಡಿದ್ದೀನಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಯರ್ಕೊಪ್ಲು ಇಲ್ಲಿ ಲಯನ್ ಸಂಸ್ಥೆ ಬಗ್ಗೆ Red Cross Lions Red Cross ಸಂಸ್ಥೆ ಆ, ಬಗ್ಗೆ ಹಾಗೂ ಆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಯರ್ಕೊಪ್ಲು ಇವರ ಸಹಯೋಗದಲ್ಲಿ ಹಾಗೂ ಬ್ಲಡ್ ಬ್ಯಾಂಕ್ ನಮ್ಮ ಆಲೂರು ಘಟಕ ಇವ್ರ ವತಿಯಿಂದ ಆ, ಇವತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ವಿ.
ಅಲ್ಲ, red cross.
ಕಳೆದ ವರ್ಷನೂ ಇದೇ ತರ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ನಲವತ್ತು ಯೂನಿಟ್ ಅಷ್ಟು ಬ್ಲಡ್ ಕಲೆಕ್ಟ್ ಆಗಿತ್ತು. ಸರ್, ಹಾಕ್ತೀರಾ? ಬ್ಯಾನರ್ ಹಾಕ್ತೀರಾ?
ಬನ್ನಿ ಬನ್ನಿ, ಈ ಸೈಡಿಗೆ ಹಾಕ್ಬಿಡಿ.